ಪಂಚಾಯಿತಿ ಆವರಣದಲ್ಲಿ ಆಶಾ ಕಾರ್ಯಕರ್ತೆಯರಿಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ವತಿಯಿಂದ ಶಿಶು ಅಭಿವೃದ್ಧಿ ಯೋಜನೆಯಡಿ ವಿತರಿಸಲು ಉದ್ದೇಶಿಸಿರುವ ಸ್ಮಾರ್ಟ್ಫೋನ್ ವಿತರಣೆ ಮಾಡಲಾಯಿತು. ಸಂಸದ ಬಿವೈ ರಾಘವೇಂದ್ರನವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಾಲೂಕಿನ ಸುಮಾರು 325 ಆಶಾ ಕಾರ್ಯಕರ್ತೆಯರಿಗೆ ಮೊಬೈಲ್ ವಿತರಣೆ ಮಾಡಿದರು. ಸ್ಥಳೀಯ ಮುಖಂಡರು ಈ ವೇಳೆ ಉಪಸ್ಥಿತರಿದ್ದರು.
ತಿಳ್ಕೊಳ್ಳಿಕ್ಕೆ ಏನಾದ್ರೂ ನಮಗೆ ಅಂಕಿಅಂಶಗಳು ಬೇಕಾಗುತ್ತೆ. ಹಿಂದೆ ಒಂದು ಕಾಲ ಇತ್ತು, ಕೈಯಲ್ಲಿ ಪೆನ್ನು ಪೇಪರ್ ತೆಗೆದುಕೊಂಡು ಬರೆದು, ಈಗಾಗಲೇ ಆ ಪೇಪರ್ಗಳು ತಾಲೂಕು ಆಫೀಸಲ್ಲಿ ತಿಳಿದು ಹೋಗಿದೆ ಅಲ್ವಾ? ರೈಲ್ವೆ ಕ್ಷೇತ್ರದಲ್ಲಿ ಶಿಕಾರಿಪುರ ಟ್ರೈನ್ ಬರ್ತಾ ಇದೆ. ಶಿಕಾರಿಪುರ ರಾಣಿಪುರ ಲಿಂಕ್ ಆಯ್ತು ಅಂದ್ರೆ 10 ರಾಜ್ಯಗಳಿಗೆ ಶಿಕಾರಿಪುರ ಜನರಿಗೆ ಟ್ರೈನ್ ಸಿಗ್ತಾ ಇದೆ. ಈ shivamogga ದಲ್ಲಿ ಮಾಡಿದಂತ ವಿಮಾನ ನಿಲ್ದಾಣ ನಾಳೆ 14ನೇ ತಾರೀಕಿಗೆ ಚೆನ್ನೈಗೆ ಒಂದು ವಿಮಾನ ಶುರುವಾಗ್ತಾ ಇದೆ. ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಬರುವಂತ 5 ವರ್ಷದಲ್ಲಿ shivamogga ದ ವಿಮಾನ ನಿಲ್ದಾಣವನ್ನ ಅಭಿವೃದ್ಧಿ ಆಗ್ತಾ ಇದೆ. ರಾಷ್ಟ್ರೀಯ ಹೆದ್ದಾರಿಗಳು, ನಾವೆಲ್ಲ ಬೆಳಗ್ಗೆ ಓದ್ಬೇಕಾದಾಗ shivamogga ಹೋಗ್ಬೇಕಾದಾಗ ವಾಪಸ್ ಬರೋರು ಕೂಡ ನಮ್ಮ ಅಪ್ಪ ಅಮ್ಮಂದಿರು ದೇವರಿಗೆ ಕೈ ಮುಗಿತಾ ಇದ್ರು. ಆ ರೀತಿ ರಸ್ತೆಗಳಿದೆ. ವಾಪಸ್ ನಮ್ಮ ಮಕ್ಕಳು ಹುಷಾರಾಗಿ ಬರಲ್ಲಪ್ಪ ಅಂತೇಳಿ 3.5 ಮೀಟರ್ ರಸ್ತೆ shivamogga ನಮ್ಮ ಕರ್ನಾಟಕದ ಕಾಸರಗೋಡು ಅಂತ ಹೆಮ್ಮೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಇವತ್ತು ದೇವರ ಹಳ್ಳಿ ನಮ್ಮ ಮನೆಯಲ್ಲಿ ದನಕರುಗಳು ಇದಾವಪ್ಪ, ಅದ ಸಗಣಿ ಇದರ ಗಲೀಜನ್ನ ನಾವು ಗೋಬರ್ ಗ್ಯಾಸ್ ಪರಿವರ್ತನೆ ಮಾಡ್ಕೊಂಡ್ರೆ ಆ ಗ್ಯಾಸ್ ಅನ್ನು ಸರ್ಕಾರ ಪರ್ಚೇಸ್ ಮಾಡುತ್ತೆ. ಹಾಗೆ ವಿದ್ಯುತ್ ಉತ್ಪಾದನೆಯನ್ನ ಸೋಲಾರ್ ಪ್ಯಾನಲ್ ಈ ತರ ಬರ್ತಾ ಇದೆ. ಅದೇ ತರ ಈ ಒಂದು ಬಯೋಗ್ಯಾಸ್ ಅನ್ನ ವಿದ್ಯುತ್ ಉತ್ಪಾದನೆಗೆ ಗ್ಯಾಸ್ ಯುಟಿಲೈಸೇಷನ್ ಮಾಡ್ಲಿಕ್ಕೆ ಅದನ್ನು ಉಪಯೋಗಿಸುವಂತ ಕೋಟಿ ಖರ್ಚು ಮಾಡಿ ನೇರವಾಗಿ ಬಂದು ಅಂಜನಾಪುರ ಜಲಾಶಯ ನೀರು ಬಂದು ಬೀಳ್ತವೆ. ನಮ್ಮ ಹಿರೇಕೆರೂರು ಬೂದಕೆರೆ, ಅಲ್ಲಿಂದ ನೀರು ಪಂಪ್ ಮಾಡಿ ಉಡುಪಿ ತಾಲೂಕಿಂದ ಹೊಸೂರು ಹೋಬಳಿಗೆ 280-300 ಕೆರೆಗಳಿಗೆ ನೀರು ತುಂಬಿಸುವಂತ ಕಾರ್ಯ ಆಯ್ತಲ್ಲ. ಇರ್ತಾರೆ ಅಕ್ಕಮಹಾದೇವಿ ಲಿಂಗಾಯತರಲ್ಲ, ಏನಮ್ಮ ಜಾತಿ ಇಲ್ಲ ಶರಣರಿಗೆ. ಅಲ್ಲಿ ಸುಮಾರು 35 ಶರಣರ ಮೂರ್ತಿಯನ್ನ ಪ್ರತಿಷ್ಠಾಪನೆಯನ್ನ ಮಾಡ್ತಾ ಇದ್ದೀನಿ. ಅಕ್ಷರಧಾಮದಲ್ಲಿ ಯಾವ ರೀತಿ ಅಭಿವೃದ್ಧಿ ಮಾಡಿದೆ ಆ ರೀತಿ ದೋಣಿ ವಿಹಾರದ ಮುಖಾಂತರದ ಅಭಿವೃದ್ಧಿ ಆಗ್ಲಿಕ್ಕೆ ಏನಾಗಬೇಕು ಕೆಲಸ ಆಗ್ತಾ ಇದೆ. 1.75 ಗಂಟೆ ಬೇಕಾಗಿತ್ತು, ಇವತ್ತು 3/4 ಗಂಟೆ ನಾವು shivamogga ಹೋಗುವಂತ ರಸ್ತೆ. ಇಷ್ಟೆಲ್ಲ ಅಭಿವೃದ್ಧಿ ಕಾರ್ಯ. ಆ ಶರಣೆ ಅಕ್ಕಮಹಾದೇವಿ ಜನ್ಮ ಕೊಟ್ಟಂತ ಪುಣ್ಯ ನೆಲ ಇದು. ಅಕ್ಕಮಹಾದೇವಿ.